ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ಮರದಲ್ಲಿ ಬಿಡ್ತಕ್ಕಂಥ ಹೂಗಳ ಹಾರ ಮತ್ತು ಅವುಗಳನ್ನು ಒಂದಷ್ಟು ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಸುರಗಿ, ಕದಂಬ, ಬಕ್ಕುಲ, ಹೊಂಬಾಳೆ ಇವುಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಇದು ಬಕ್ಕುಲ. ಇದು ಈ ಬಕ್ಕುಲದ ಮರ. ಇದರಲ್ಲಿ ನಮ್ಮ ಹೆಂಗಳಿಯರು ಮಾಲೆಗಳನ್ನು ತಯಾರಿಸ್ತಾರೆ. ಆ ಕಾರಣಕ್ಕಾಗಿ ಮಾಲೆಗಳು ಅಂದರೆ ಮರದಲ್ಲಿ ಹೂ ಬಿಡುವ ಹೂಗಳನ್ನು ಹೆಂಗಳಿಯರು ಹೇಗೆಲ್ಲ ಮಾಲೆ ಕಟ್ಟಿ ತಯಾರಿಸ್ತಾ ಇದ್ದಾರೆ ಅನ್ನೋದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋ ಪ್ರಯತ್ನ. ಇದು ಸುರಗಿ. ಸುರಗಿಯ ಹೂಗಳನ್ನು ಮುಂಜಾನೆ ತಂದು ಅದು ಬಟ್ಟೆ ಮೇಲೆ ಅದಕ್ಕೆ ಒಂದು ಪದ್ಧತಿ ಇದೆ, ಅದನ್ನು ಅನುಸರಿಸಿ ಈ ಥರದ ಮಾಲೆಗಳನ್ನು ನಮ್ಮ ಹೆಂಗಳಿಯರು ತಯಾರಿಸೋದಿದೆ. ನೋಡಿ, ಮುಡಿದರೆ ಇದು ಗಂಟಿಗೆ ಮುಡಿಯೋ ರೀತಿ ಇದು. ವಿಭಿನ್ನ ರೀತಿಯಲ್ಲಿ ಅದನ್ನು ಕಟ್ಟಿ ಒಣಗಿದ್ರೂ ಮುಡಿಯುವಂಥ ಹೂವು ಸುರಗಿಯಾಗಿರುತ್ತೆ. ಅಪರಿಮಿತ ಪರಿಮಳವನ್ನು ಬೀರುವಂಥದ್ದು ಸುರಗಿ. ಇನ್ನು ಕದಂಬ. ಕದಂಬ ಹೂವನ್ನು ಶ್ರೀಕೃಷ್ಣನಿಗೆ ಪ್ರಿಯವಾದ ಹೂವು. ಮತ್ತು ದೇವರುಗಳಿಗೆ ಈ ಕದಂಬ ಮಾಲೆಯನ್ನು, ಈ ಒಂದು ಒಂದು ಹೂವನ್ನು ಜೋಡಿಸಿ ಕಟ್ಟಿ ಮಾಲೆ ಕಟ್ತಾರೆ. ಅದು ಸದ್ಯಕ್ಕೆ ನನಗೆ ಸಿಗಲಿಲ್ಲ, ನಾನು ನಿಮ್ಮೊಂದಿಗೆ ಹಂಚ್ಕೋತೀನಿ. ಆ ಥರ ಮಾಡ್ತಾರೆ. ಇನ್ನು ನಾಗಲಿಂಗ ಪುಷ್ಪವನ್ನು ಅದು ಮಾಲೆ ಕಟ್ಟಿ ಏನು ಮಾಡೋದಿಲ್ಲ, ಹಾಗೆ ದೇವರಿಗೆ ಆ ಹೂವನ್ನೇ ಭಕ್ತಿಯಿಂದ ಪೂಜಿಸೋದಿದೆ. ಇನ್ನು ಅಡಿಕೆಯ ವಿಭಿನ್ನ ರೀತಿಯ ಹೂವಿನ ಹಾರಗಳನ್ನು ನೋಡೋಣ ಬನ್ನಿ. ನೋಡಿ ಎಷ್ಟು ಕಲಾತ್ಮಕತೆ ಆ ಹೂವಿನಲ್ಲಿ ಅಡಗಿದೆ ಅನ್ನೋದಕ್ಕೆ ಈ ಹಾರಗಳೇ ನಮಗೆ ಸಾಕ್ಷಿಯಾಗಿದೆ. ನೋಡಿ ಎಷ್ಟು ಚಂದದ ಹಾರಗಳನ್ನು ನಮ್ಮ ಹೆಂಗಳಿಯರು ತಯಾರಿಸಿ ಇಟ್ಟಿರೋದನ್ನು ನೋಡಿದರೆ ಆ ಕಲೆ ಹೇಗೆಲ್ಲ ಇದೆ. ಯಾವ ಹೂವನ್ನೂ ಬಿಡದೆ ಅವರು ಮಾಲೆ ಕಟ್ಟಿ ದೇವರಿಗೆ ಅರ್ಪಿಸುವ ಒಂದು ಕಲೆಗಾರಿಕೆಯನ್ನು ಮೈಗೂಡಿಸ್ಕೊಂಡಿದ್ರು. ಅಡಿಕೆ ಹೊಂಬಾಳೆಯನ್ನು ಶುಭ ಕಾರ್ಯಗಳಿಗೆ ಬಳಸ್ತಾರೆ ಹೆಚ್ಚಾಗಿ. ಅಡಿಕೆ ಹೊಂಬಾಳೆಗಳು ಮತ್ತು ಅದೇ ಪೂಜೆಗೆ ತಂದಂದ ಆ ಹೂಗಳನ್ನೆಲ್ಲ ಅಥವಾ ಶಾಸ್ತ್ರಕ್ಕೆ ಕೂಡ ಮದುವೆ ಸಂದರ್ಭಗಳಲ್ಲಿ ಅಡಿಕೆ ಹೊಂಬಾಳೆ ಹಲವು ಆಯಾಮಗಳಲ್ಲಿ ತನ್ನ ಪಾತ್ರವನ್ನು ನಿಭಾಯಿಸುತ್ತೆ. ಅದರ ಬಗ್ಗೆ ಒಂದು ಪ್ರತ್ಯೇಕವಾದ ವಿಡಿಯೋನ ನಾನು ಖಂಡಿತ ಮಾಡ್ತೇನೆ.
ಇನ್ನು ಇದಕ್ಕೆ ಹೂ ಬಿಟ್ಟಾಗ ಅಡಿಕೆ ಹೊಂಬಾಳೆ, ತೆಂಗು ಅಡಿಕೆನ ಹೂ ಬಿಟ್ಟಾಗ ಅದಕ್ಕೆ ಹೆಂಗಳಿಯರಿಗೆ ಗರ್ಭಿಣಿಯಾಗಿದ್ದಾಗ ಹೇಗೆ ಸೀಮಂತ ಮಾಡ್ತಾರೋ ಅದೇ ರೀತಿ ಮೊದಲು ಹೊಂಬಾಳೆ ಬಿಟ್ಟ ಸಂದರ್ಭದಲ್ಲಿ ಆ ಹೊಂಬಾಳೆಗೆ ಭಕ್ತಿಪೂರ್ವಕವಾಗಿ ಪೂಜೆ ಮತ್ತು ಸೀರೆ ಉಡಿ ತುಂಬುವ ಕೆಲಸವನ್ನು ನಮ್ಮ ಜನಪದರು ಮಾಡ್ತಾಯಿದ್ದರು. ನಮ್ಮಲ್ಲೂ ಕೂಡ ನಾವು ಬಿಟ್ಟ ಗಿಡ ಒಂದು ಹೊಂಬಾಳೆ ಬಿಟ್ಟರೆ ಈ ರೀತಿಯ ಶಾಸ್ತ್ರವನ್ನು ಮಾಡೋದನ್ನು ನಾನು ಕಂಡಿದ್ದೀನಿ, ನೋಡಿದ್ದೀನಿ. ನಮ್ಮ ಕಡೆ ಕೂಡ ಈ ಥರದ ಆಚರಣೆಗಳು ಇವೆ. ನೋಡಿ, ಅಡಿಕೆ ಹೊಂಬಾಳೆ ಶುಭ ಕಾರ್ಯಗಳಿಗೆ, ತೆಂಗು ಶವ ಸಂಸ್ಕಾರದ ಸಂದರ್ಭದಲ್ಲಿ ಬಳಸುವಂಥದ್ದು. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.